ದೇವರ ಮನೆಯಲ್ಲಿ ಎಷ್ಟು ಮತ್ತು ಯಾವ ದೇವರ ಫೋಟೋಗಳನ್ನು ಅಥವಾ ವಿಗ್ರಹಗಳನ್ನು ಇಟ್ಟುಕೊಳ್ಬೇಕು, ಬೇಡದ ದೇವರ ಫೋಟೋಗಳನ್ನು ಏನು ಮಾಡಬೇಕು ಎಂಬಿತ್ಯಾದಿ ಸಾಕಷ್ಟು ಪ್ರಶ್ನೆಗಳು ತುಂಬ ಜನರಿಗೆ ಬಂದಿರ್ತದೆ. ಸಾಮಾನ್ಯವಾಗಿ ದೇವರ ಕೋಣೆಯು ಮನೆಯ ಕೇಂದ್ರ ಬಿಂದು. ದೇವರ ಕೋಣೆ ಶಾಸ್ತ್ರದ ಪ್ರಕಾರ ಇದ್ದರೆ ಆ ಮನೆ, ಮನೆಯ ಸದಸ್ಯರು ಸಂತೋಷದಿಂದ ಇರ್ತಾರೆ. ಸನಾತನ ಧರ್ಮವಾದ ಹಿಂದೂ ಧರ್ಮದ ಪ್ರಕಾರ ಮನೆಯ ದೇವರ ಕೋಣೆಯಲ್ಲಿ ದೇವರು ಮತ್ತು ದೇವತೆಗಳ ಮೂರ್ತಿ ಅಥವಾ ವಿಗ್ರಹಗಳನ್ನು ಇಟ್ಟುಕೊಳ್ಳುವಾಗ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಕೆಲವು ದೇವರು ಮತ್ತು ದೇವತೆಗಳ ವಿಗ್ರಹಗಳು ಧನಾತ್ಮಕತೆಯನ್ನು ತಂದರೂ ಅದನ್ನು ಮನೆಯಲ್ಲಿಟ್ಟು ಪೂಜಿಸಬಾರ್ದು. ಹಾಗಾದರೆ ಅಂತಹ ದೇವರು ಮತ್ತು ದೇವತೆಗಳ ವಿಗ್ರಹಗಳು ಯಾವುವು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮನೆಯಲ್ಲಿ ದೇವರ ಕೋಣೆಯನ್ನು ಯಾವಾಗಲೂ ಈಶಾನ್ಯ ಮೂಲೆಯಲ್ಲಿ, ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ನಿರ್ಮಿಸಬೇಕು. ಈ ದಿಕ್ಕಿನಲ್ಲಿ ಗರಿಷ್ಠ ಧನಾತ್ಮಕ ಶಕ್ತಿ ಇರ್ತದೆ. ಒಡೆದ ವಿಗ್ರಹಗಳು ಅಥವಾ ಒಡೆದ ವಸ್ತುಗಳನ್ನು ಪೂಜಾ ಕೋಣೆಯಲ್ಲಿ ಇಡಬಾರ್ದು. ಮನೆಯಲ್ಲಿ ಯಾವ್ಯಾವ ದೇವಾನುದೇವತೆಗಳ ಮೂರ್ತಿಗಳನ್ನು ಇಡಬೇಕು ಮತ್ತು ನಿಮ್ಮ ಪೂಜಾ ಕೋಣೆಯಲ್ಲಿ ಅಪ್ಪಿತಪ್ಪಿಯೂ ಯಾವ ರೀತಿಯ ಮೂರ್ತಿಗಳನ್ನು ಇಡಬಾರ್ದು ಎಂಬುದನ್ನು ಪಂಡಿತರಿಂದ ತಿಳಿದುಕೊಂಡು ನಂತರ ಅವುಗಳನ್ನು ಮನೆಯ ದೇವರ ಕೋಣೆಯಲ್ಲಿ ಇಟ್ಕೊಳ್ಬೇಕು. ಶಾಸ್ತ್ರದ ಪ್ರಕಾರ ಕೈಯಲ್ಲಿ ರುದ್ರಮುದ್ರೆಯನ್ನು ಹಿಡಿದುಕೊಂಡಿರುವ ದೇವರ ವಿಗ್ರಹ ಅಥವಾ ಮೂರ್ತಿಯನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಯಾಕಂತಂದರೆ ನಾವು ಪೂಜೆ ಮಾಡುವ ದೇವರ ಕೋಣೆಯು ಧನಾತ್ಮಕ ಶಕ್ತಿಯನ್ನು ರವಾನಿಸುವ ಕೇಂದ್ರವಾಗಿರ್ತದೆ. ಇದನ್ನು ಹೊರತುಪಡಿಸಿ ಪ್ಲಾಸ್ಟಿಕ್ ಅಥವಾ ಕಬ್ಬಿಣದಿಂದ ಮಾಡಿದ ದೇವರ ವಿಗ್ರಹಗಳನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳೇಬಾರ್ದು. ಇಂತಹ ವಿಗ್ರಹಗಳನ್ನು ನೀವು ಪೂಜಿಸಿದ್ರೂ ಕೂಡ ಅದರಿಂದ ಏನೂ ಪ್ರಯೋಜನ ದೊರೆಯುವುದಿಲ್ಲ. ಇನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿರುವ ವಿಗ್ರಹಗಳು ಬೆಳ್ಳಿ, ಹಿತ್ತಾಳೆ, ಚಿನ್ನ ಅಥವಾ ಮಣ್ಣಿನಿಂದ ಮಾಡಿರಬೇಕು. ಅಂತಹ ವಿಗ್ರಹಗಳನ್ನು ಮಾತ್ರ ದೇವರ ಕೋಣೆಯಲ್ಲಿ ಇಡಬೇಕು. ಹಾಗೆಯೇ ದೇವರ ಕೋಣೆ ತುಂಬ ದೇವರ ಫೋಟೋಗಳನ್ನು ಇಡುವುದು ಒಳ್ಳೆಯದಲ್ಲ. ಮುಖ್ಯವಾಗಿ ನಿಮ್ಮ ದೇವರ ಕೋಣೆಯಲ್ಲಿ ಗಣಪತಿ, ಮನೆ ದೇವರು ಮತ್ತು ಕುಲದೇವರ ಒಂದೊಂದು ಫೋಟೋಗಳು ಇರಲೇಬೇಕು. ಜೊತೆಗೆ ಒಂದು ಮಹಾಲಕ್ಷ್ಮಿಯ ಫೋಟೋವನ್ನು ಸಹ ನೀವು ಇಟ್ಕೊಳ್ಬೋದು. ಇವಿಷ್ಟು ಫೋಟೋಗಳನ್ನು ಅಥವಾ ವಿಗ್ರಹಗಳನ್ನು ಬಿಟ್ಟರೆ ಇದಕ್ಕಿಂತ ಹೆಚ್ಚು ಫೋಟೋಗಳನ್ನು ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಯಾಕಂತಂದರೆ ನೀವು ಎಷ್ಟು ಫೋಟೋಗಳನ್ನು ಅಥವಾ ವಿಗ್ರಹಗಳನ್ನು ದೇವರ ಕೋಣೆಯಲ್ಲಿ ಅಥವಾ ಮನೆ ತುಂಬ ಇಟ್ಟುಕೊಳ್ತೀರೋ ಅಷ್ಟು ಆ ದೇವರಿಗೆ ಪೂಜೆ, ಪುನಸ್ಕಾರ, ನೈವೇದ್ಯ ಮಾಡಬೇಕಾಗ್ತದೆ. ಆದರೆ ಇಂದು ಜನರು ಎಲ್ಲ ವಿಷಯದಲ್ಲಿ ಬ್ಯುಸಿಯಾಗಿ ಇರೋದ್ರಿಂದ ದೇವರಿಗೆ ಕೈ ಮುಗಿಯಲು ಕೂಡ ಸಮಯವಿಲ್ಲದಂತಾಗಿರುವಾಗ ಮನೆ ತುಂಬ, ದೇವರ ಕೋಣೆ ತುಂಬ ದೇವರ ಫೋಟೋಗಳನ್ನು ಇಡುವ ಅಗತ್ಯವಿಲ್ಲ ಎಂಬುದು ನನ್ನ ಅಭಿಪ್ರಾಯ. ಹಾಗೆ ಒಂದು ವೇಳೆ ನಿಮಗೆ ದೇವರ ಫೋಟೋಗಳನ್ನು ಇಡಲೇಬೇಕು ಎಂದು ಅನಿಸಿದರೆ ಎಲ್ಲ ದೇವರ ಫೋಟೋಗಳನ್ನು ಒಂದೊಂದು ಮಾತ್ರ ಇಡಬೇಕು. ಒಂದು ಗಣಪತಿ ಫೋಟೋ, ಒಂದು ಶಿವನ ಫೋಟೋ, ಒಂದು ದೇವಿಯ ಫೋಟೋ ಹೀಗೆ. ಜೊತೆಗೆ ಪವಿತ್ರವಾದ ಕ್ಷೇತ್ರಗಳಿಗೆ ಹೋದಾಗಲೆಲ್ಲ ದೇವರ ಫೋಟೋಗಳನ್ನು ಕೊಂಡು ದೇವರ ಮನೆಯಲ್ಲಿ ಇಟ್ಟುಕೊಳ್ಳುವುದು ಸಹ ಒಳ್ಳೆಯದಲ್ಲ. ಇನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಗಣೇಶನ ನಿಂತಿರುವ ಅಥವಾ ನೃತ್ಯ ಮಾಡುವ ವಿಗ್ರಹವನ್ನು ನೀವು ಎಂದಿಗೂ ಇಟ್ಕೊಳ್ಬಾರ್ದು.
ಗಣೇಶನ ವಿಗ್ರಹವಲ್ಲದೆ ಶಿವಲಿಂಗವನ್ನು, ಶಿವನ ಉಗ್ರರೂಪವನ್ನು ಮನೆಯಲ್ಲಿ ಇಡಬಾರ್ದು. ಹಾಗೆಯೇ ದುರ್ಗಾದೇವಿಯ ವಿಗ್ರಹವನ್ನು ಮನೆಯಲ್ಲಿ ಇಡುವುದಾದರೆ ಆಕೆಯ ಮಹಿಷಾಸುರ ಮರ್ದಿನಿ ರೂಪದ ವಿಗ್ರಹವನ್ನು, ಚಂಡಿದೇವಿಯ ವಿಗ್ರಹವನ್ನು ಅಥವಾ ಫೋಟೋವನ್ನು ಮನೆಯ ದೇವರ ಕೋಣೆಯಲ್ಲಿ ಇಟ್ಕೊಳ್ಬಾರ್ದು. ದುರ್ಗಾದೇವಿಯ ಸೌಮ್ಯ ರೂಪದ ವಿಗ್ರಹವನ್ನು ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಕೊಳ್ಬೋದು. ಹಾಗೂ ಆ ವಿಗ್ರಹದಲ್ಲಿ ಆಕೆ ಕುಳಿತಿರುವ ಸಿಂಹದ ಬಾಯಿಯು ಮುಚ್ಚಿರಬೇಕು ಎಂಬುದನ್ನು ಗಮನದಲ್ಲಿಟ್ಕೊಳ್ಳಿ. ಇನ್ನು ಮನೆಯಲ್ಲಿ ಯಾವಾಗಲೂ ಕುಳಿತಿರುವ ಲಕ್ಷ್ಮೀದೇವಿಯ ಚಿತ್ರ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಬೇಕು. ಶನಿ, ರಾಹು, ಕೇತು ಅಥವಾ ಇತರ ಯಾವುದೇ ಗ್ರಹಗಳ ಚಿತ್ರಗಳನ್ನು ಮನೆಯ ದೇವರ ಕೋಣೆಯಲ್ಲಿ ಇಟ್ಕೊಳ್ಬಾರ್ದು. ಆಮೇಲೆ ಬೇಡದ ದೇವರ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ಯಾವುದಾದರೂ ಒಂದು ಮರದ ಕೆಳಗೆ ಇಡುವುದು ಸಹ ಒಳ್ಳೆಯದಲ್ಲ. ಅದರ ಬದಲು ಫೋಟೋದ ಸುತ್ತಲೂ ಇರುವ ಫ್ರೇಮ್ ಮತ್ತು ಗ್ಲಾಸನ್ನು ತೆಗೆದು ಅದರೊಳಗಿರುವ ಪೇಪರ್ ಫೋಟೋವನ್ನೆಲ್ಲ ಸಂಗ್ರಹಿಸಿ ಹರಿಯುವ ನದಿಗೆ ಬಿಟ್ಟರೆ ಅದು ಮಣ್ಣಿನ ಜೊತೆಗೆ ಬೆರೆತು ಪರಿಸರಕ್ಕೆ ಹಾನಿ ಉಂಟು ಮಾಡುವುದಿಲ್ಲ. ಹೀಗೆ ದೇವರ ಫೋಟೋ ಮತ್ತು ವಿಗ್ರಹಗಳನ್ನು ಮನೆಯ ದೇವರ ಕೋಣೆಯಲ್ಲಿ ಇಡುವಾಗ ಈ ಮೇಲಿನ ವಿಷಯಗಳನ್ನು ನೆನಪಿನಲ್ಲಿಟ್ಕೊಳ್ಳಿ.